ನಮಸ್ಕಾರ. ಓಂ ವ್ಯಾಸ ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇಂದು ನಾನು ಕೆಲವು ವಿಷಯವನ್ನು ಹೇಳಲು ಇಚ್ಛೆಪಡುತ್ತೇನೆ. ಧರ್ಮ ಅಂದರೆ ನಮ್ಮ ಸನಾತನ ಧರ್ಮ. ಸನಾತನ ಧರ್ಮದಲ್ಲಿ ಈ ಥರನೇ ಬದುಕಬೇಕು ಅಂತ ಒಂದು ಮಾಹಿತಿ ಇರುತ್ತದೆ. ಅಂದರೆ ನಾವು ನಮ್ಮ ಧರ್ಮ ಕಾರ್ಯಗಳನ್ನು ಯಾವುದೇ ಕಾರಣಕ್ಕೂ ಮರೆಯಬಾರದು. ಹಾಗಾಗಿ ನಾನು ಒಮ್ಮೊಮ್ಮೆ ತಮಗೆ ಭಗವಂತನ ಆರಾಧನೆಯ ಬಗ್ಗೆ ತಿಳಿ ಹೇಳುತ್ತೇನೆ. ಇದರಲ್ಲಿ ನನ್ನ ಆರಾಧ್ಯ ದೈವನಾದ ಪಾಂಡುರಂಗ. ಪಾಂಡುರಂಗ ಎಂದರೆ ತಾಯಿ. ಅವನನ್ನು ಮರಾಠಿನಲ್ಲಿ ಮಾವುಳ್ಳಿ ಎನ್ನುತ್ತಾರೆ. ಮಾವುಳ್ಳಿ ಎಂದರೆ ತಂದೆ ತಾಯಿ ಸ್ವರೂಪದಲ್ಲಿ ನಿಂತಿರುವಂತಹ ಪಾಂಡುರಂಗ. ಪಾಂಡುರಂಗ ನಿಂತಿರುವ ಭಂಗಿ ಸೊಂಟದಲ್ಲಿ ಕೈ ಹಿಡಿದುಕೊಂಡು ನಿಂತಿರುವಂತ ಆಗುತ್ತದೆ. ಅಂದರೆ ತನ್ನ ನಮ್ಮ ಕಷ್ಟ ಕಾರ್ಪಣ್ಯಗಳೆನ್ನಲು ನಮ್ಮ ಸೊಂಟ ಅವನ ಸೊಂಟದಿಂದ ಕಷ್ಟ ಕಾರ್ಪಣ್ಯಗಳೆನ್ನಲು ಎಲ್ಲವನ್ನು ತ್ಯಜಿಸಿ ನಮಗೆ ನೆಮ್ಮದಿಯನ್ನು ಕೊಡುತ್ತಾನೆ ಆ ನನ್ನಪ್ಪ ಪಾಂಡುರಂಗ. ಪಂಢರಾಪುರದಲ್ಲಿ ವಾಸವಾಗಿರುವ ಪಾಂಡುರಂಗ ಕೃಷ್ಣನ ಅಂಶ. ಪಾಂಡುರಂಗ ಅಂದರೆ ಕೃಷ್ಣ, ಕೃಷ್ಣ ಎಂದರೆ ಪಾಂಡುರಂಗ. ಇದು ಇಲ್ಲಿ ಚಂದ್ರಭಾಗ ನದಿ ಹರಿಯುತ್ತದೆ. ಚಂದ್ರಭಾಗ ತಟದಲ್ಲಿರುವಂತಹ ಶ್ರೀ ಪಾಂಡುರಂಗ ಸ್ವಾಮಿಯು ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲು ನಿಂತಿದ್ದಾನೆ. ಇಲ್ಲಿ ಮಹಾಜನ ತುಂಬ ಸಮೂಹದಲ್ಲಿ ಬರುವಂತಹ ಕಾಲವೆಂದರೆ ಮಹಾರಾಷ್ಟ್ರದ ನಮ್ಮ ಪ್ರಥಮ ಏಕಾದಶಿಯಂದು ಲಕ್ಷಗಟ್ಟಲೆ ಜನಗಳು ಇಲ್ಲಿ ಬರುತ್ತಾರೆ. ಅಲ್ಲಿ ಅಭಂಗ್ ಭಜನೆಗಳು, ಪೂಜೆಗಳು, ಸಂಕೀರ್ತನೆಗಳು, ನಾಮಾವಗಳು ನಾಮಾವಳಿಗಳು ಮತ್ತು ರಂಗೋಲಿ, ಹಾಡು, ಹಸೆ ಅಂತ ಬಹಳ ಸುಂದರವಾಗಿ ಕಾರ್ಯಕ್ರಮಗಳನ್ನು ಹೊಮ್ಮಲಾಗುತ್ತದೆ. ಇಲ್ಲಿ ಹತ್ತತ್ರ ವಾರಕರಿ ಅನ್ನುವ ಒಂದು ಪದ್ಧತಿ ಇದೆ. ಮಹಾರಾಷ್ಟ್ರದಲ್ಲಿ ಪ್ರತಿಯೊಂದು ಮನೆಯಲ್ಲಿ ವಾರಕರಿ ಸಂಪ್ರದಾಯವನ್ನು ಪಾಲಿಸುತ್ತಾರೆ. ವಾರಕರಿ ಎಂದರೆ ಪ್ರತಿ ಮನೆಯಿಂದ ಒಬ್ಬರು ನಾರದ ಮುನಿಗಳಂತೆ ತಮ್ಮ ತಂಬೂರಿಗಳನ್ನು ಹಿಡಿದು ಪಾಂಡುರಂಗನ ಭಜನೆಯನ್ನು ಮಾಡಲು ಹೋಗುತ್ತಾರೆ. ಆ ಥರ ಮಾಡುವ ವಾರಕರಿ ಸಂಪ್ರದಾಯದಲ್ಲಿ ಮಾಡುವಂಥ ಭಜೆಯೇ ಪಂಡರಿ ಭಜನೆ ಎಂದು ಕರೆಯಲಾಗುತ್ತದೆ. ಹೀಗೆ ಪಂಡರಾಪುರದ ಬಗ್ಗೆ ಕೆಲವು ವಿಚಾರವನ್ನು ತಿಳಿ ಹೇಳುತ್ತೇನೆ. ಜೈ ಬೋಲೋ ಹರಿ ವಿಠಾಲ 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 ಪಾಂಡುರಂಗ, ಜೈ ಹರಿ ವಿಠಾಲ ಪಾಂಡುರಂಗ. ತಾಯಿಯಾಗಿ ಪಾಂಡುರಂಗನು ಎಲ್ಲರಿಗೂ ಸಹಕರಿಸುತ್ತಾನೆ. ಹಾಗೆ ಪಾಂಡುರಂಗನ ಪರಮ ಭಕ್ತನಾದ ನಾಮದೇವನ ಬಗ್ಗೆ ತಮಗೆ ಒಂದು ವಿಚಾರವನ್ನು ತಿಳಿಯುತ್ತೇನೆ. ನಾಮದೇವ ಎಂಬ ಒಬ್ಬ ಭಕ್ತ ಅತ್ಯಂತ ಪ್ರೀತಿ ಪಾತ್ರನಾಗಿ ಪಾಂಡುರಂಗನನ್ನು ಪ್ರೀತಿಸುತ್ತಿರುತ್ತಾನೆ. ಆತ ತನ್ನ ತಂದೆಗೆ ತು ತಂದೆಗೆ ತುಂಬ ದುಃಖ, ಮಗ ಏನಾದರೂ ಸರಿ, ಮಗ ಏನು ಯಾವಾಗಲೂ ಪಂಡರಿ ಭಜನೆ ಮಾಡುತ್ತಿರುತ್ತಾನೆ, ಇವನು ಯಾಕೆ ತನ್ನ ನ ತನ್ನ ನೌಕರಿಯಾಗಲಿ ವಿದ್ಯೆಯಲ್ಲಾಗಲಿ ಏನು ಆಸಕ್ತಿ ತೋರುತ್ತಿಲ್ಲ ಪ್ರತಿದಿನ ನಿಂತಲ್ಲಿ ಕುಳಿತಲ್ಲಿ ಪಾಂಡುರಂಗನ ಭಜನೆ ವಿಪರೀತವಾಗಿ ಮಾಡುತ್ತಿರುತ್ತಾನೆ. ತಂದೆಯೋ ಆತಂಕ, ಮಗ ಇಲ್ಲಿ ತಪ್ಪು ದಾರಿ ಇಡುತ್ತಾನೋ ಅಥವಾ ಸನ್ಯಾಸಿಯಾಗಿ ಬಿಡುತ್ತಾನೋ ಅಂತ ಭಯ ಇರುತ್ತದೆ. ಹಾಗಾಗಿ ಒಮ್ಮೆ ಪಾಂಡು ಅವನ ಅವನನ್ನು ಕರೆದು, ನೀನು ಬಾ, ನಾನು ನಿನಗೆ ಒಂದು ವಿಚಾರ ತಿಳಿ ಹೇಳುತ್ತೇನೆ ಎಂದು ಕರೆಯುತ್ತಾರೆ. ಕರೆದು ನಂತರ ಮಗನಲ್ಲಿಗೆ ತಾನು ದರ್ಜಿಯಾಗಿರುತ್ತಾನೆ. ದರ್ಜಿಯಾಗಿರುವ ತಂದೆ ಬಟ್ಟೆಯನ್ನು ಕೊಟ್ಟು ಒಂದು ಬಟ್ಟೆಯ ಮೂಟೆಯನ್ನು ಕೊಡುತ್ತಾನೆ. ಬಟ್ಟೆ ಮೂಟೆಯನ್ನು ಕೊಟ್ಟು ಇದನ್ನು ಹೋಗಿ ನೀನು ಪೇಟೆಯಲ್ಲಿ ಮಾರಿ ಬಾ ಅಂತ ಆ ಮಗುವಿಗೆ ಹೇಳಿ ಕಳಿಸ್ತಾನೆ. ಮಗು ಪೇಟೆ ಬೀದಿಗೆ ಹೋಗುವಾಗ, ನಾನು ಪೇಟೆ ಬೀದಿ ಬೀದಿಗೆ ತೆರಳುವಾಗ ಇನ್ನೂ ಒಂದು ಐದು ಅಥವಾ ಆರು ನಿಮಿಷಗಳ ಕಾಲ ಆಗುತ್ತದೆ. ಆ ಐದು ಅಥವಾ ಆರು ನಿಮಿಷಗಳ ಕಾಲದಲ್ಲಿ ನಾನು ಪಾಂಡುರಂಗನ ಭಜನೆಯನ್ನು ಮಾಡುತ್ತೇನೆ ಅಂತ ಹೇಳಿ ಪಾಂಡುರಂಗನ ಅಲ್ಲಿ ಹಾಗೆ ಭಜನೆಯನ್ನು ಮಾಡುತ್ತಾ, ಜೈ ಹರಿ ವಿಠಲ ಶ್ರೀ ಹರಿ ವಿಠಲ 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 ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ ವಿಠಲ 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 ಎಂದು ಭಜನೆ ಮಾಡುತ್ತಿರುತ್ತಾನೆ. ನಂತರ ಅಯ್ಯೋ ಇದು ಸಂಜೆ ವೇಳೆ ಆಗಿ ಹೋಗುತ್ತದೆ, ನಾನು ಬಟ್ಟೆ ಮಾರೋದು ಮರೆತಿದ್ದೇನೆ ಅಂತ ಹೇಳಿ ಆ ಬಟ್ಟೆ ಮೂಟೆಯನ್ನು ತಗೊಂಡು ಹಿಂದಿರುಗಿ ಬಂದರೆ ತಂದೆಯ ವಿಕೋಪಕ್ಕೆ ಗುರಿಯಾಗುತ್ತಾನೆ. ಹಾಗಾಗಿ ಅವನು ಏನು ಮಾಡುತ್ತಾನೆಂದರೆ, ಅವನು ಕುಳಿತಿರುವಂಥ ಒಂದು ಬಂಡೆ ಕಲ್ಲಿರುತ್ತದೆ. ಆ ಬಂಡೆ ಕಲ್ಲಿಗೆ ಆ ಬಟ್ಟೆ ಮೂಟೆಯನ್ನು ಕೊಡುತ್ತಾನೆ. ಕೊಟ್ಟ ಬಟ್ಟೆ ಮೂಟೆಯನ್ನು, ನಾನು ನಿನಗೆ ಮಾರಿದ್ದೇನೆ, ಇದು ನೀನೇ ಇಟ್ಟುಕೋ, ನಾನು ಮಾರಾಟ ಮಾಡದಿರ ಮನೆಗೆ ಹೋದರೆ ನನ್ನ ತಂದೆ ನನ್ನನ್ನು ಥಳಿಸುತ್ತಾನೆ ಎಂದು ಹೇಳಿ ಆ ಬಟ್ಟೆ ಮೂಟೆಯನ್ನು ಅಲ್ಲಿ ಕೊಟ್ಟು ಹೊರಡುತ್ತಾನೆ. ನಂತರ ಮತ್ತೆ ಅವನಿಗೆ ಭಯವಾಗುತ್ತದೆ. ಯಾರಾದರೂ ಯಾರಾದರೂ ನಂಬಿಕಸ್ಥರಲ್ಲಿ ಈ ಥರ ಬಟ್ಟೆ ಮಾರುವುದಕ್ಕಾಗಿ ಸಾಕ್ಷಿ ಇಡಬೇಕು ಅಂತ ಹೇಳಿ ಪಕ್ಕದಲ್ಲಿರುವಂತಹ ಇನ್ನೊಂದು ಬಂಡೆಕಲ್ಲಿಗೆ ಹೋಗ್ಬಿಟ್ಟು, ನಾನು ಮಾರಿರುವ ಬಟ್ಟೆ ನೀನೇ ಸಾಕ್ಷಿ ಅಂತ ಬಂಡೆಕಲ್ಲಿಗೆ ಹೇಳಿ ಬರುತ್ತಾನೆ. ನಂತರ ಮನೆಗೆ ಬರುತ್ತಾನೆ. ಮನೆಗೆ ಬಂದರ ದರ್ಜಿ, ಎಲ್ಲವೋ ನಾಮದೇವ, ನೀನು ಆ ಬಟ್ಟೆಯನ್ನು ಮಾರಿದೀಯಾ, ಸಂತೆಯಲ್ಲಿ ಮಾರಿದೀಯಾ? ಹಾ ತಂದೆ, ಮಾರಿದೆ. ಎಲ್ಲಿ ಹಣ? ಹಣ ಸಿಗಲಿಲ್ಲ ನನಗೆ. ಏಕೆ? ನಾನು ಬಂಡೆಗೆ ಮಾರಿದೆ. ಏನೋ ಅತಿ ಬುದ್ಧಿವಂತ ಎಂದು ತೋರುತ್ತೀಯಾ? ಬಂಡೆಗೆ ಯಾರಾದರೂ ವ್ಯಾಪಾರ ಮಾಡುತ್ತಾರಾ? ಬಂಡೆ ನಿನಗೆ ಹಣ ಕೊಡುತ್ತದಾ? ಏನು ಮಾಡೋದು ಅಯ್ಯೋ ಶಿವನೇ ಎಂದು ತುಂಬ ಬೇಸರದಿಂದ ಮಗನನ್ನು ಹೊಡೆಯಲು ಹೋಗುತ್ತಾನೆ. ಅಪ್ಪ, ನನ್ನನ್ನು ಹೊಡೆಯಬೇಡ, ನಾನು ನಿನಗೆ ನಿಜ ಸ್ಥಿತಿ ತಿಳಿಸ್ತೇನೆ, ನೀನು ಈ ಥರ ಬೈತೀಯಾ ಹೊಡಿತೀಯಾ ಅಂತಾನೆ ಹೇಳಿ ನಾನು ಹೆದರಿ ಆ ಬಟ್ಟೆ ಮೂಟೆಯನ್ನು ಮಾರಿದಕ್ಕೆ ಒಬ್ಬರನ್ನ ಸಾಕ್ಷಿಯಾಗಿ ಕರೆತಂದಿದ್ದೇನೆ ಅಂತಾನೆ. ಯಾರು ಒಬ್ಬರನ್ನ ಸಾಕ್ಷಿಯಾಗಿ ಕರೆತಂದಿದ್ದೇನೆ ಅಂದಾಗ ಇವನು ತನ್ನ ತಂದೆ ಏನು ಹೇಳುತ್ತಾರೆ ಅಂತ ಹೆದರಿ ತಂದೆಗೆ ತಿಳಿಯದೆ ಇನ್ನೊಂದು ಸಾಕ್ಷಿ ಇಟ್ಟಿರುವಂಥ ಬಂಡೆಕಲ್ಲನ್ನು ತಂದು ಅದನ್ನು ಮನೆ ಒಳಗಡೆ ಕೋಣೆಗೆ ಒಳಗಡೆ ಇಟ್ಟಿರ್ತಾನೆ. ಅವನು ಅಲ್ಲೇ ಬಾಗಿಲಲ್ಲಿ ನಿಂತು, ಪಾಂಡುರಂಗ, ನಾನು ನಿನ್ನ ಧ್ಯಾನದಲ್ಲಿದ್ದೆ, ನಿನ್ನ ಪೂಜೆಯಲ್ಲಿದ್ದೆ, ನಿನ್ನ ಆರಾಧನೆಯಲ್ಲಿದ್ದೆ. ತಂದೆ, ನಾನು ಮಾಡಿರುವಂಥ ವ್ಯಾಪಾರಕ್ಕೆ ನೀನೇ ಸಾಕ್ಷಿ. ನನ್ನ ತಂದೆ ತಂದೆ ಕಡೆಯಿಂದ ನನಗೆ ಒದೆ ಬೀಳುವುದನ್ನು ನೀನೇ ನನ್ನನ್ನು ರಕ್ಷಿಸು ಅಂತ ಪಾಂಡುರಂಗನಲ್ಲಿ ಬೇಡಿಕೊಳ್ಳುತ್ತಾನೆ. ದರ್ಜಿಯು ಬಾಗಿಲು ತೆಗೆಯುತ್ತಾನೆ. ಬಾಗಿಲು ತೆಗೆದ ತಕ್ಷಣ ನೋಡಿದರೆ ಬಂಡೆ ಕಲ್ಲಿರುವುದಿಲ್ಲ, ಅಲ್ಲಿ ಅದರ ಬದಲಾಗಿ ಚಿನ್ನದ ನಾಣ್ಯಗಳು ಇರುತ್ತದೆ. ಇದು ಪಾಂಡುರಂಗನ ವಿಶೇಷ. ನನ್ನನ್ನು ನಂಬಿ ಬಂದಿರುವಂಥ ಭಕ್ತರುಗಳಿಗೆ ಎಲ್ಲ ಸಂಕಷ್ಟಗಳನ್ನು ನಾನು ಪರಿಹಾರ ಮಾಡುತ್ತೇನೆ ಅಂತ ಹೇಳುವುದೇ ಪಾಂಡುರಂಗ. ಜೈ ಬೋಲೋ ಹರಿ ವಿಠಲ ವಿಠಲ ವಿಠಲ. ಹೀಗೆ ಇನ್ನೊಮ್ಮೆ ನಾಮ ಸಂಕೀರ್ತನೆ ಮಾಡುತ್ತಿರುವಂತಹ ಮತ್ತೋರ್ವ ಭಕ್ತ ತನ್ನ ಹೆಂಡತಿ ಗರ್ಭಿಣಿಯಾಗಿರುತ್ತಾಳೆ. ಗರ್ಭಿಣಿಯಾಗಿರುವ ಹೆಂಡತಿಯನ್ನು ನೋಡಿಕೊಳ್ಳುತ್ತಿರುತ್ತಾನೆ. ತನ್ನ ಹೆಂಡತಿ, ಅಯ್ಯೋ ನನಗೆ ಹೆರಿಗೆ ನೋವು ಬಂದಿದೆ, ನಿಮ್ಮ ಅಕ್ಕನನ್ನು ಕರೆತನ್ನಿ ಎಂದು ಹೇಳುವಾಗ ಅವನು, ನಾನು ನನ್ನ ಅಕ್ಕನನ್ನು ಕರೆತರುತ್ತೇನೆ ಅಂತ ಹೇಳಿ ಹೋಗುತ್ತಾನೆ. ಹೋಗುವಾಗ ದಾರಿಯಲ್ಲಿ ಪಂಡರಾಪುರದ ಭಜನೆ ನಡೆಯುತ್ತಿರುತ್ತೆ. ಎಲ್ಲ ವಾರ್ಕರಿಯ ಸಂಸ್ಥಾಪಕರಾದ ಎಲ್ಲ ಜನರು ಅಲ್ಲಿ ಸೇರಿರುತ್ತಾರೆ. ಅದನ್ನು ನೋಡಿ ಇವನು ಭಜನೆಯಲ್ಲಿ ತೊಡಗಿ ಹೋಗುತ್ತಾನೆ. ತೊಡಗಿ ಹೋದ ವ್ಯಕ್ತಿಯು ಸುಮಾರು ಗಂಟೆಗಳಾದ ನಂತರ ಮರುದಿನ ಬೆಳಕು ಹರಿಯುತ್ತದೆ. ಆವಾಗ ಅವನಿಗೆ ಗೋಚರವಾಗುತ್ತದೆ, ಅಯ್ಯೋ ನಾನು ಎಂಥ ತಪ್ಪು ಮಾಡಿದೆ, ನಾನು ಪಾಂಡುರಂಗ ಭಜನೆಯಲ್ಲಿ ಮರೆತು ಬಿಟ್ಟನಲ್ಲ, ನಾನು ಏನೂ ಮಾಡದಿರ ಇವರಿಗೆ ಸಹಾಯ ಮಾಡಲಿಲ್ಲವಲ್ಲ ನನ್ನ ಹೆಂಡತಿಗೆಂದು ವೇಗವಾಗಿ ಹೋಗಿ ಅವರ ಅಕ್ಕರನ್ನು ಕರೆತರುತ್ತಾನೆ. ಅಕ್ಕನನ್ನು ಕರೆತರುವ ವೇಳೆಗೆ ಮನೆಯಲ್ಲಿ ಬಂದು ನೋಡಿದರೆ ಮನೆ ಮುಂದೆ ಸಂಗಡಿ ಸಾರಿಸಿ ರಂಗೋಲಿ ಹಾಕಿ ತಾಯಿಗೆ ಬಾಣಂತಿಯಾಗಿ ತಾಯಿ ಮಗು ಇರುತ್ತಾರೆ, ಅಡುಗೆಯಾಗಿರುತ್ತದೆ, ಹಾಲು ಕುದ್ದಿರುತ್ತದೆ. ಆಶ್ಚರ್ಯಚಕಿತನಾಗುತ್ತಾನೆ. ಅಲ್ಲ, ನಿನಗೆ ಯಾರು ಇಲ್ಲಿ ಬಂದು ನಿನಗೆ ಸಹಾಯ ಮಾಡಿದರು ಅಂತ ಹೇಳಿದಾಗ ತನ್ನ ಹೆಂಡತಿ ಗಂಡನಲ್ಲಿ ಹೇಳುತ್ತಾಳೆ, ನಿಮ್ಮ ಅಕ್ಕ ಬಂದು ನನಗೆ ಎಲ್ಲ ಸವಲತ್ತನ್ನು ಮಾಡಿಕೊಟ್ಟು ಹೋಗಿದ್ದಾಳೆ, ಮಹಾಪುಣ್ಯವತಿ, ನನಗೆ ತುಂಬ ಸಹಾಯಕರವಾಗಿತ್ತು, ನನಗೆ ಗಂಡು ಮಗುವಿನ ಜನನವಾಗಿದೆ ಅಂತ ಹೇಳಲು ಪಕ್ಕದಲ್ಲಿ ಬಂದಿರುವಂಥ ಅಕ್ಕ ಅಯ್ಯೋ ಆಶ್ಚರ್ಯಚಕಿತಳಾಗಿ, ನಾನಾ ನಾನು ಇವಾಗ ನನ್ನ ತಮ್ಮನೊಟ್ಟಿಗೆ ಬರುತ್ತಿದ್ದೇನೆ, ಹಾಗಾದರೆ ನಿನ್ನ ಜೊತೆಗೆ ಬಂದಿದ್ಯಾರು ಅಂತ ಕೇಳಿದಾಗ ಅವಾಗ ಅವರಿಗೆ ಅರಿವಾಗುತ್ತದೆ, ಭಕ್ತನು ತನ್ನ ಭಕ್ತಿಯಲ್ಲಿ ಲೀನವಾಗಿರುವಾಗ ಪಾಂಡುರಂಗನು ನಾನಿದ್ದೇನೆ ಅಂತ ಹೇಳಿ ಆ ಆ ನನ್ನ ವ್ಯಕ್ತಿ ನನ್ನ ಭಕ್ತನಿಗೆ ನಾನು ಸಹಾಯ ಮಾಡಲು ಅವನ ಹೆಂಡತಿಗೆ ನಾನು ತಾಯಿಯಾಗಿ ಹೋಗಿ ಬಾಣಂತನವನ್ನು ಮಾಡಿಸಿರುತ್ತಾನೆ. ಇದು ಪಾಂಡುರಂಗನ ಮತ್ತೊಂದು ವಿಶೇಷ. ಹೀಗೆ ಬಹಳಷ್ಟು ವಿಶೇಷಗಳಿರುವಾಗ ಪಾಂಡುರಂಗನಿಗೆ ಮತ್ತೊಂದು ಕತೆ ನಡೆಯುತ್ತದೆ. ಸತ್ ಸತಿ ಸಕೋಬಾ ಎನ್ನುವ ಓರ್ವ ಮಹಿಳೆ ಬಹಳ ಪಾಂಡುರಂಗನಲ್ಲಿ ಭಕ್ತಿ ಹೊಂದಿರುತ್ತಾಳೆ. ಸಣ್ಣ ಮಗು ಸತಿ ಸಕುಬಾಯಿಗೆ ಪಾಂಡುರಂಗನ ವಿಠಲ ನಾಮಸ್ಮರಣೆಯೇ ಜಾಸ್ತಿ. ಹೇ ಪಾಂಡುರಂಗ, ಪ್ರಭು ಪಾಂಡುರಂಗ, ವಿಠಲ ಪಾಂಡುರಂಗ, ಪಾಂಡುರಂಗ ಹರಿಹರಿ ಅನ್ನುತ್ತಾ ತನ್ನ ಭಜನೆಯನ್ನು ಮಾಡುತ್ತಿರುತ್ತಾಳೆ. ಸಣ್ಣ ಮಗುವಿನಿಂದ ಆಕೆಗೆ ಪಾಂಡುರಂಗನ ಬೊಂಬೆಯೇ ಪ್ರಾಣ. ಪಾಂಡುರಂಗನ ಇಟ್ಟುಕೊಂಡು ಆಡುತ್ತಾ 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 ದೊಡ್ಡ ಸ್ತ್ರೀಯಾಗುತ್ತಾಳೆ. ಸ್ತ್ರೀಯಾಗಿದ ನಂತರ ಅವಳಿಗೆ ಮದುವೆನು, ಮಗಳು ವಯಸ್ಕರಾಗಿದ್ದಾಳೆ, ಅವಳಿಗೆ ಮದುವೆ ಮಾಡಿಸಬೇಕು ಅಂತ ಹೇಳಿ ತಂದೆ ತಾಯಿಯರು ವರನನ್ನು ಹುಡುಕಲು ಹೊರಡುತ್ತಾರೆ. ಆಗ ತನ್ನ ಸೋದರ ಮಾವನೊಬ್ಬ ಬಂದು ಪಕ್ಕದ ಊರಿನಲ್ಲಿರುವ ವ್ಯಕ್ತಿಯೊಬ್ಬನು ತುಂಬ ಸುಂದರವಾಗಿರುತ್ತಾನೆ ಮತ್ತು ಶ್ರೀಮಂತನಾಗಿರುತ್ತಾನೆ. ಅತ್ತೆ, ನಾದಿನಿ ಮತ್ತು ಮಗ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಸತಿ ಸಕುಬಾಯಿಯನ್ನು ಅಲ್ಲಿ ಕೊಡೋಣ, ನಾವು ಅಲ್ಲಿ ಅವಳಿಗೆ ಮದುವೆ ಮಾಡಿಕೊಡೋಣ ಅಂತ ಹೇಳಿ ಪಕ್ಕದ ಊರಿಗೆ ಮದುವೆ ಮಾಡಿಕೊಡುತ್ತಾರೆ. ಸತಿ ಸಕುಬಾಯಿ ಮದುವೆ ಆಗಿದ ಕೂಡಲೇ ತನ್ನ ಅತ್ತೆ ಮನೆಗೆ ಹೋಗುತ್ತಾಳೆ. ಅತ್ತೆ ಮನೆಗೆ ಹೋಗಾದಾಗ ತುಂಬ ತೊಂದರೆಯನ್ನು ಅನುಭವಿಸುತ್ತಾಳೆ. ಇಳಿದ ಸೊಸೆಗೆ ಸ್ವಲ್ಪವನ್ನು ಸ್ವಲ್ಪ ಸುಧಾರಿಸಿಕೊಳ್ಳಲು, ವಿಶ್ರಮಿಸಲು ಸಹಾಯ ಮಾಡದೆ ನೀನು ಹಾಕಿಕೊಂಡಿರುವ ಬಟ್ಟೆಯ ಒಡವೆಗಳನ್ನೆಲ್ಲ ಬಿಚ್ಚಿಟ್ಟು ಮೇನೆಯಲ್ಲಿ ಬಂದವಳು ನೀನು, ಸುಸ್ತಾಗಿರುವವರು ನಾವು, ಹಾಗಾಗಿ ಒಡವೆಗಳನ್ನೆಲ್ಲ ಬಿಚ್ಚಿಟ್ಟು ಹೋಗಿ ಅಡುಗೆಯನ್ನು ಮಾಡು ಅಂತ ಹೇಳುತ್ತಾರೆ. ಸೊಸೆಗೆ ಕೊಡಬಾರದ ಕಷ್ಟಗಳನ್ನೆಲ್ಲ ಕೊಡುತ್ತಾರೆ, ಕಿರುಕುಳಗಳನ್ನು ಕೊಡುತ್ತಾರೆ. ಅವಳು ಅಡುಗೆ ಮಾಡಿ ಕೊಟ್ಟಿಗೆ ಸಾರಿಸಿ, ಕೊಟ್ಟಿಗೆ ಗೂಡಿಸಿ, ಹಿಟ್ಟು ರುಬ್ಬಿ, ಹಿಟ್ಟು ಮಾಡಿ, ಹಾಲು ಕರೆದು, ಬೆಣ್ಣೆ ಕರೆದು ಎಲ್ಲ ಮಾಡಿ ತನ್ನ ದಿನನಿತ್ಯ ಕೆಲಸವನ್ನು ಮಾಡುತ್ತಾಳೆ. ಪ್ರತಿಯೊಂದು ಕೆಲಸಕ್ಕೆ ಕಿರುಕುಳ ಕೊಡುತ್ತಿರುವಂಥ ಅತ್ತಿನ ನಾದಿನಿಯು ಎಷ್ಟೇ ತೊಂದರೆ ಕೊಟ್ಟರೂ ನನ್ನ ಮನೆ, ನನ್ನ ಧರ್ಮವಿದು ಅನ್ನುತ್ತಾ ತನ್ನ ಧರ್ಮವನ್ನು ಪಾಲಿಸುತ್ತಿರುತ್ತಾಳೆ. ಒಮ್ಮೆ ಹೀಗಾಗುತ್ತದೆ. ರಾತ್ರಿ ಎಲ್ಲ ಕೆಲಸ ಮಾಡಿದ ನಂತರ ಸಂಜೆ ವೇಳೆಗೆ ಅವಳಿಗೆ ಎಲ್ಲಿ ಕಂಡರೂ ಪಾಂಡುರಂಗನ ದರ್ಶನವಾಗುತ್ತದೆ. ಪಾಂಡುರಂಗ ಪಾಂಡುರಂಗ ಅನ್ನುತ್ತಾ ನೀರು ತರಲು ಹೋಗುತ್ತಾಳೆ. ನೀರು ತರಲು ಹೋಗಲು ಅಲ್ಲಿಗೆ ಇರುವ ಬಿಂದಿಗೆ ನೀರು ನೀರು ತರ ತರುವ ವೇಳೆಗೆ ಮನಮರೆತು ಬಿಂದಿಗೆಯನ್ನು ನೀರಲ್ಲಿ ಬಿಟ್ಬಿಡುತ್ತಾಳೆ. ಮನೆಗೆ ಬಂದಾಗ ಚೆನ್ನಾಗಿ ಥಳಿಸಿ ಹೊಡೆದು ಬಡದು ಮಾಡಿ ಅತ್ತೆ, ಏನೇ ನೀನು ಮಾಡಿದ ಪಾಪಕರ್ಮಗಳು ಒಂದಾ ಎರಡ, ನಿನ್ನನ್ನು ಮದುವೆ ಮಾಡಿಕೊಂಡು ಬಂದಿರುವುದು ನಾವು ಮನೆಯನ್ನು ನೋಡಿಕೊಳ್ಳಲು, ನನ್ನ ಮಗನನ್ನು ನೋಡಿಕೊಳ್ಳಲು, ವಂಶಾವೃದ್ಧಿ ಮಾಡಲು, ಇದನ್ನೆಲ್ಲ ನೀನು ಮಾಡದಿರ ನೀನು ನಿನ್ನ ಎಲ್ಲಿ ಮೋಹಿಸಿ ಯಾರನ್ನು ನೋಡಿ ಮರೆತೆ ಎಂದಾಗ ಅಪಚಾರ ಅಂತ ಹೇಳಿ ಸತಿ ಸಖುಬಾಯಿ, ಇಲ್ಲ ತಾಯಿ, ನಾನು ನನ್ನ ಪಾಂಡುರಂಗನ ಧ್ಯಾನದಲ್ಲಿದ್ದೆ, ಬಿಂದಿಗೆಯು ನೀರಿನಲ್ಲಿ ಮುಳುಗಿ ಹೋಗಿದೆ, ಹೇಗೆ ಎಂದು ನನಗೆ ತಿಳಿದು ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಹೇಳುತ್ತಾರೆ. ಇನ್ನೊಮ್ಮೆ ಈ ಥರ ಆಗದಿರದಂತೆ ನೋಡಿಕೊಳ್ಳು ಅಂತ ಹೇಳಿ ಮತ್ತೊಮ್ಮೆ ಹಿಟ್ಟು ರುಬ್ಬುತ್ತಿರುತ್ತಾಳೆ. ನಂತರ ಅವಳಿಗೆ ಹೂವಿನ ಅಲಂಕಾರವನ್ನು ಮಾಡಿ ಪಾಂಡುರಂಗನನ್ನು ತನ್ನ ಕೋಣೆಯಲ್ಲಿಟ್ಟುಕೊಂಡು ದಿನಾ ಪೂಜಿಸುತ್ತಿರುತ್ತಾಳೆ. ಒಮ್ಮೆ ಪಾಂಡುರಂಗನ ಕೋಣೆಯಲ್ಲಿಟ್ಟು ಪೂಜಿಸುತ್ತಿರುವಾಗ ಅತ್ತೆ ಬಂದು ಇವಳಿಗೆ, ನೀನು ಯಾವಾಗ ನೋಡಿದರೂ ಪಾಂಡುರಂಗ ಪಾಂಡುರಂಗ ಅನ್ನುತ್ತೀಯ, ನಿನಗೆ ನಾನು ಇದು ಕ್ಷಮಿಸಲಾರದ ಅಪರಾಧ ಅಂತ ಹೇಳಿ ಗೊತ್ತಿಲ್ದಿರ ನಾದಿನಿ ಬಂದು ಏನು ಮಾಡುತ್ತಾಳೆಂದರೆ ಆ ಪಾಂಡುರಂಗನ ವಿಗ್ರಹವನ್ನು ತೆಗೆದುಕೊಂಡು ಹೋಗಿ ನದಿಯಲ್ಲಿ ಬಿಸಟ್ಟುತ್ತಾಳೆ. ಬಿಸಾಕಿದ ಕೂಡಲೇ ಪಾಂಡುರಂಗನ ವಿಗ್ರಹವು ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಮಂತೆ ಮತ್ತೆ ಮನೆಗೆ ಹಿಂತಿರುಗುತ್ತಾಳೆ. ಇವಳು ಹೂ ಕಟ್ಟಿದ ನಂತರ ಪಾಂಡುರಂಗನ ವಿಗ್ರಹಕ್ಕೆ ಅರ್ಪಿಸುವುದು ಇವಳಿಗೆ ವಾಡಿಕೆ. ಅರ್ಪಿಸಕ್ಕೆ ಹೋಗುವಾಗ, ಅಯ್ಯೋ ನನ್ನ ಪಾಂಡುರಂಗನ ವಿಗ್ರಹವು ಕಾಣಲಿಲ್ಲ, ಪಾಂಡುರಂಗ ನನ್ನನ್ನು ಬಿಟ್ಟು ಎಲ್ಲಿ ಹೋದೆ ತಂದೆ ಎಂದು ಪಾಂಡುರಂಗನ ವಿಗ್ರಹವನ್ನು ಬಹಳ ಹುಡುಕುತ್ತಿರುತ್ತಾಳೆ. ಆಗ ಎಲ್ಲಿಯಾನ ಕಂಡಿರಾ ಅಂದಾಗ ಎಲ್ಲೂ ನಾವು ಕಾಣಲಿಲ್ಲ ಅಂದಾಗ ಹತ್ತು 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 ಸುಸ್ತಾಗಿರುವಂಥ ಸತಿ ಸಕ್ಕುಬಾಯಿಯನ್ನು ಸಮಾಧಾನ ಮಾಡಲಾಗುವುದಿಲ್ಲ. ಆಗ ಕೆಲವು ಕ್ಷಣದಲ್ಲಿ ಸತಿ ಸಕ್ಕುಬಾಯಿಗೆ ಅಡುಗೆ ಮಾಡಲು ಅತ್ತೆ ಹೇಳುತ್ತಾಳೆ. ಅಡುಗೆ ಮಾಡಿದ ನಂತರ ಮಗಳು, ಅಮ್ಮ ನನಗೆ ಬಾಯಾರಿಕೆ, ತಡೆಯಲಾರದ ಬಿಕ್ಕಳಿಕೆ, ಬಿಕ್ಕಿ ಬಿಕ್ಕಿ ನೀರು ಕುಡಿಯಲು ಹೋಗುತ್ತಾಳೆ. ನೀರು ಕುಡಿಯಲು ಹೋದರೆ ನೀರು ತಳದಲ್ಲಿ ಹೋಗುತ್ತದೆ. ಬಾವಿಗೆ ನೀರು ಸೇದಲು ಹೋದರೆ ಬಾವಿಯಲ್ಲಿರುವ ನೀರು ಬತ್ತಿ ಹೋಗುತ್ತದೆ. ತಾಯಿ ಮೊಸರು ಕಡೆಯುತ್ತಿರುತ್ತಾಳೆ. ಕಡೆದಿರುವ ಮೊಸರನ್ನು ಮಜ್ಜಿಗೆ ಮಾಡಿ ನಿನಗೆ ಕೊಡುತ್ತೇನೆ ಅಂತ ಹೇಳಿ ಕೊಡಲು ಹೋದರೆ ಮಜ್ಜಿಗೆ ಮಾಯವಾಗುತ್ತದೆ. ತಂಬಿಗೆಯಲ್ಲಿರುವ ನೀರು ಬತ್ತಿ ಹೋಗುತ್ತದೆ, ಬಿಂದಿಗೆಯಲ್ಲಿರುವ ನೀರು ಬತ್ತಿ ಹೋಗುತ್ತದೆ, ಕೊಳಗದಲ್ಲಿರುವ ನೀರು ಬತ್ತಿ ಹೋಗುತ್ತದೆ. ಇವಳು ಮಾಡಿದ ಅಪಚಾರವೇನು? ಆ ಪಾಂಡುರಂಗನನ್ನು ನೀರಲ್ಲಿ ಒಗೆದಿರುತ್ತಾಳೆ. ಹಾಗಾಗಿ ಪಾಂಡುರಂಗನು ಇವಳನ್ನು ಕ್ಷಮಿಸದೆ ಅವಳನ್ನು ನೀರು ಸಿಗದಿರೋ ನೀರು ಸಿಗದಿರೋ ಥರ ಮಾಡಿ ಅವಳಿಗೆ ಶಿಕ್ಷೆಯನ್ನು ವಿಧಿಸುತ್ತಾನೆ. ನಂತರ ನೀವು ಏನು ಮಾಡಿದಿರಿ ಎಂದು ಸತೀ ಸಕ್ಕುಬಾಯಿ ಕೇಳುತ್ತಾಳೆ. ಇಲ್ಲ, ನಾನು ಏನು ಮಾಡಲಿಲ್ಲ ಅಂದಾಗ ಮತ್ತೆ ಇವಳು ಹೋಗಿ ಬಿಂದಿಗೆಯನ್ನು ನಾನು ಹೊಳೆಯಲ್ಲಿ ನೀರು ತರುತ್ತೇನೆ ಅಂತ ಸತೀ ಸಕ್ಕುಬಾಯಿ ಬಿಂದಿಗೆಯನ್ನು ತಗೊಂಡು ಹೊಳೆಗೆ ಹೋಗುತ್ತಾಳೆ. ಹೊಳೆಗೆ ಹೋದಾಗ ನೀರು ತರುತ್ತಿರುವಾಗ ಅವಳಿಗೆ ತನ್ನ ತಾನೇ ಪಾಂಡುರಂಗನ ವಿಗ್ರಹವು, ತಳದಲ್ಲಿ ಹೋಗಿರುವಂತಹ ಪಾಂಡುರಂಗನ ವಿಗ್ರಹವು ಮೇಲೆ ಬಂದು ಇವಳ ಕೈಯನ್ನು ಸೇರುತ್ತದೆ. ಅಂತ ಅತೀವ ಭಕ್ತೆ ಸತೀ ಸಕ್ಕುಬಾಯಿ. ಅದನ್ನು ಕಂಡು ಪಾಂಡುರಂಗ ಸ್ವಾಮಿ ನನಗೆ ದೊರಕಿದನೆಂದು ಹೇಳಿ ನೀರು ತರುತ್ತಾಳೆ. ನೀರು ತಂದು ಪಾಂಡುರಂಗನು ತನ್ನ ಕೋಣೆಯಲ್ಲಿ ಇರಿಸಿ ಮತ್ತೆ ಬಂದು ಇವರಿಗೆ ನೀರು ಕೊಡುತ್ತಾಳೆ. ನೀರು ಕುಡಿದ ನಂತರ, ಅಪ್ಪ, ಇವಳು ಮಾಯಗಾತಿ, ಸತೀ ಸಕ್ಕುಬಾಯಿ ನಮಗೆ ಮೋಸವನ್ನು ಮಾಡಿದ್ದಾಳೆ, ಇವಳು ಏನೋ ಮಾಟ ಮಂತ್ರ ಮಾಡೋದರಿಂದ ನಮಗೆ ನೀರು ಕುಡಿಯಲು ಸಾಧ್ಯವಾಗಲಿಲ್ಲ, ಹಿಂಗೆ ಹೋಗಿದೆ ಅಂತ ಹೇಳಿ ಇವಳಿಗೆ ರಾತ್ರಿ ನಾವು ಒಂದು ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ ರಾತ್ರಿ ಹತ್ತು ಹದಿನೈದು ಮೂಟೆ ಭತ್ತ, ಅಕ್ಕಿ ಹಿಟ್ಟು, ಜೋಳದ ರೊಟ್ಟಿ ಎಲ್ಲ ಹಿಟ್ಟು, ಬೀಸುವಂಥ ಎಲ್ಲ ಹಿಟ್ಟುಗಳನ್ನೆಲ್ಲ ಹಾಕಿ ಬೀಸುವ ಕಲ್ಲನ್ನು ಇಟ್ಟು, ಆಗ ಕಾಲದಲ್ಲಿ ಮಿಕ್ಸಿ ಕು ಮಿಕ್ಸಿ ಗ್ರೈಂಡರು ಅದೆಲ್ಲ ಇರ್ತಿರ್ಲಿಲ್ಲ. ಹಾಗಾಗಿ ಅವಳಿಗೆ ಕಲ್ಲು ಬೀಸುವ ಕಲ್ಲಿನಲ್ಲಿ ಭತ್ತವನ್ನು ಕುಟ್ಟಿ ಅಥವಾ ಹಿಟ್ಟನ್ನು ಕುಟ್ಟಿ ಮಾಡಿ, ನಾನು ಬರುವ ವೇಳೆ ಒಳಗಡೆ ನೀನು ಹಿಟ್ಟನ್ನೆಲ್ಲ ಕುಟ್ಟಿ ಅದನ್ನು ರೆಡಿ ಮಾ ಅಣಿ ಮಾಡಿರಬೇಕು ಅಂತ ಹೇಳಿ ಅತ್ತೆ ಮ ರೂಮಿಗೆ ಅವಳು ಎಲ್ಲಿ ಕೋಣೆ ವಾಸಿಯಾಗಿರುತ್ತಾಳೋ ಆ ರೋ ಕೋಣೆ ಒಳಗೆ ಬೀಗ ಹಾಕ್ಬಿಟ್ಟು ಹೊರಟು ಬಿಡ್ತಾಳೆ. ಇವಳು ರಾತ್ರಿ ಬೀಸಿ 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 ಕೈಯೆಲ್ಲ ಬಾಸುಂಡೆ ಬರುತ್ತದೆ, ಕೈಯೆಲ್ಲ ಸೋಲುತ್ತದೆ, ರಕ್ತ ಕಾರುವ ಕೈಯಿಂದ ಪಾಂಡುರಂಗ ನಾನು ಇಷ್ಟು ಬೀಸಿದೆ ತಂದೆ, ಇನ್ನೂ ನನ್ನ ಕೈಯಲ್ಲಿ ಆಗುತ್ತಿಲ್ಲ, ನನ್ನಪ್ಪ ಪಾಂಡುರಂಗ ನನ್ನನ್ನು ಕಾಪಾಡುವಂತ ಹೇಳಿ ಅದನ್ನು ಅಲ್ಲೇ ಜ್ಞಾನ ತಪ್ಪಿ ಬೀಳುತ್ತಾಳೆ. ಆಯಾ ತಪ್ಪಿ ಬಿದ್ದಿರುವಂತಹ ಸತೀ ಸಕ್ಕುಬಾಯನ್ನು ನೋಡಿ ಪಾಂಡುರಂಗ ಸ್ವರ್ಗಲೋಕದಿಂದ ತಂದೆ ನೋಡುತ್ತಾ ವೈಕುಂಠದಿಂದ, ಅಯ್ಯೋ ನನ್ನ ಭಕ್ತಿ ಸಕ್ಕುಬಾಯಿ ಪಾಂಡುರಂಗ ಪಾಂಡುರಂಗ ಎನ್ನುತ್ತಾ ಕೈಯನ್ನು ನೋಯಿಸಿಕೊಂಡು ಆಯಾ ತಪ್ಪಿ ಬಿದ್ದಿದ್ದಾಳೆ ಅಂತ ಹೇಳಿ ಪಾಂಡುರಂಗ ಅವಳ ಅಡುಗೆ ಮನೆ ಕೋಣೆಗೆ, ಬೀಗ ಹಾಕಿರುವಂಥ ಕೋಣೆಗೆ ಪ್ರತ್ಯಕ್ಷವಾಗುತ್ತಾನೆ. ಪ್ರತ್ಯಕ್ಷವಾಗಿರುವ ಕೋಣೆಯ ಬಾಗಿಲು ತನ್ನಂತಾನೆ ಆ ಮಹಾನ್ ಕೃಷ್ಣ ಪರಮಾತ್ಮನನ್ನು ನೋಡಿ ಬಾಗಿಲು ತೆಗೆದುಕೊಳ್ಳುತ್ತದೆ. ತೆಗೆದುಕೊಂಡ ತೆಗೆದುಕೊಂಡಿರುವ ಬಾಗಿಲಲ್ಲಿ ಪಾಂಡುರಂಗ ಬಂದು ತನ್ನ ಮಾಯೆ ತನ್ನ ಅಭಯ ಹಸ್ತದಿಂದ ಅಭಯ ಹಸ್ತ ತೋರಿದ ಕೂಡಲೇ ಇರುವಂಥ ಎಲ್ಲ ಅಕ್ಕಿ ಮೂಟೆ ಚೀಲಗಳು, ರಾಗಿ, ಭತ್ತ, ಎಲ್ಲವೂ ಪುಡಿ ಪುಡಿಯಾಗಿ ತನ್ನಂತಾನೇ ಬೀಸೋಕಲ್ಲು ರುಬ್ಬುತ್ತದೆ. ಎಲ್ಲ ರುಬ್ಬಿ ಎಲ್ಲ ಮುಗಿದ ಮುಗಿದ ತಕ್ಷಣ ತಾಯಿ ಸತಿ ಸಕುಬಾಯಿ ಬೆಳಗ್ಗೆ ಜ್ಞಾನ ತಪ್ಪಿ ಬಿದ್ದಿರುತ್ತಾಳೆ. ಆಗ ತನ್ನ ಗಂಡ ಗಂಡನಿಗೆ ತುಂಬ ಬೇಜಾರು. ಇತ್ತ ತಾಯಿಯನ್ನು ಅನ್ನಲಾರ, ತಂಗಿಯನ್ನು ಅನ್ನಲಾರ, ಹೆಂಡತಿ ನರಳುತ್ತಿರುವುದನ್ನು ನೋಡಲಾರ. ಅವನು ಪಶುಪತಿ ಎಂದವನ ಹೆಸರು, ಎಲ್ಲೋ ಹೋಗಿರುತ್ತಾನೆ. ಅವನು ಬಂದು, ಅಯ್ಯೋ ಯಾಕೆ ಎಲ್ಲಿಂದನೋ ಹೆಣ್ಣು ಕರೆದು ತಂದು ಈ ಥರ ನೀವು ಚಿತ್ರಹಿಂಸೆ ಪಡುತ್ತೀರಾ, ನೀವು ಸರಿಗಿಲ್ಲವೆಂದು ನನ್ನ ಮದುವೆ ಮಾಡಿಕೊಳ್ಬಾರ್ದು ಅಂತ ಹೇಳಿದ್ನಲ್ಲ, ಆದರೂ ನಿಮ್ಮ ಬಲವಂತದಿಂದ ನಾನು ಮದುವೆ ಮಾಡಿಕೊಂಡಿದ್ದೇನೆ, ಹಾಗಂತ ಬೇರೆ ಮನೆಯ ಹೆಣ್ಣು ಮಗಳನ್ನು ಕರೆತಂದು ಈ ಥರ ತೊಂದರೆಯನ್ನು ಕೊಡುತ್ತಿದ್ದೀರಲ್ಲ ಅಂತ ಹೇಳುತ್ತಾನೆ. ಆಗ ಸತಿ ಸಕ್ಕುಬಾಯಿಯನ್ನು ಕರೆದುಕೊಂಡು ಹೋಗಿ ಔಷಧಿ ಉಪಚಾರಗಳನ್ನು ಮಾಡುತ್ತಾರೆ. ಇದು ಇನ್ನೊಂದು ಕತೆ ಸತಿ ಸಕ್ಕುಬಾಯಿದು. ನಂತರ ಸತಿ ಸಕ್ಕುಬಾಯಿ ಮುಂದೆ ಏನು ಮಾಡುತ್ತಾಳೆಂದರೆ, ಪಂಡರಾಪುರವನ್ನು ನೋಡಬೇಕೆಂದು ಅವಳಿಗೆ ಬಹಳ ಬಹಳ ದಿನಗಳಿಂದ ಆಸೆ. ಅವಳು ಪಂಡರಾಪುರಕ್ಕೆ ಹೋಗಬೇಕು ಅಂತ ನೆನೆಸ್ಕೊಂಡು ಪಾಂಡುರಂಗನ ದೇವದಲ್ಲಿ ದರ್ಶನ ಮಾಡಿ ತನ್ನ ತಲ್ಲೀನಲಾಗಿರುತ್ತಾಳೆ. ಆಗ ಒಮ್ಮೆ ಗುರುವರಿಯ ಒಬ್ಬರು ಬಂದು ಪಾಂಡುರಂಗನ ಧ್ಯಾನವನ್ನು ಮಾಡುತ್ತಾ ಬರುವಾಗ, ಗುರುಗಳೇ ನಿಮ್ಮ ಪಾದಗಳಿಗೆ ನಮಸ್ಕಾರ, ನಾನು ಸತಿ ಸಕ್ಕುಬಾಯಿ ಸಣ್ಣ ಮಗುವಿಂದ ನಿಮ್ಮನ್ನು ನೋಡುತ್ತಿರುತ್ತೇನೆ, ದಯವಿಟ್ಟು ಇವತ್ತು ನಮ್ಮ ಮನೆಗೆ ಬಂದು ನಮ್ಮಲ್ಲಿ ಆತಿಥ್ಯ ಸ್ವೀಕರಿಸಿ ಅನ್ನ ಪ್ರಸಾದವನ್ನು ತಗೊಂಡು ನಮಗೆ ಆಶೀರ್ವಾದ ಮಾಡಬೇಕು ಎಂದು ಪ್ರಾರ್ಥಿಸುತ್ತಾಳೆ. ತಾಯಿ ಸತಿ ಬಕ್ಕು ಸಕುಬಾಯಿಯ ಈ ವಿಶ್ವಾಸವನ್ನು ನೋಡಿ ಖಂಡಿತ ಬರುತ್ತೇವೆ, ನಾನು ನಮ್ಮ ಸ ನಮ್ಮ ಸಹಪಾಠಿಗಳು ನಿನಗೆ ಕರೆದುಕೊಂಡು ಬರುತ್ತೇನೆ ಅಂತ ಶಿಷ್ಯರೊಂದಿಗೆ ಗುರುಗಳು ಶಿಷ್ಯರು ಎಲ್ಲರೂ ಸೇರಿ ಸತು ಸತಿ ಸಕುಬಾಯಿ ಮನೆಗೆ ಹೋಗುತ್ತಾರೆ. ಸತಿ ಸಕುಬಾಯಿ ಮನೆಗೆ ಹೋದಾಗ ರುಚಿ ರುಚಿಯಾಗಿ ಅನ್ನ, ಹುಳಿ, ತವ್ವೆ, ಮಜ್ಜಿಗೆ ಹುಳಿ, ಪಾಯಸ ಎಲ್ಲವನ್ನು ಮಾಡಿ ತನ್ನ ಬಂದಂಥ ಗುರುಗಳಿಗೆ ಆಶೀರ್ವಾದ ಆಶೀರ್ವಾದವನ್ನು ಬೇಡುತ್ತಾ ಎಲ್ಲರಿಗೂ ಎಲೆ ಬಡಿಸುತ್ತಿರುತ್ತಾಳೆ. ಇವರು ಊಟ ಮಾಡುವ ವೇಳೆಗೆ ಎಲ್ಲೋ ಹೋಗಿದ್ದ ಅತ್ತೆ ಮತ್ತು ನಾದಿನಿ ಬಂದು ಎಲ್ಲರನ್ನು ಥಳಿಸಿ ಎಲ್ಲರನ್ನು ಅವ್ಯಾಚ ಪದಗಳಿಂದ ಬೈದು ಇವಳಿಗೆ ಹೊಡೆದು ಬಡದು ಮಾಡುತ್ತಾರೆ. ಆವಾಗ ಸತಿ ಸಕುಬಾಯಿ, ನಾನು ಏನೂ ತಪ್ಪು ಮಾಡಲಿಲ್ಲ, ನಾನು ಮಾಡಿದ್ದು ಒಂದೇ, ಇವರಿಗೆ ಆಶೀರ್ವಚನ ಮಾಡಿ ಇವರ ಆಶೀರ್ವಾದವನ್ನು ತಗೊಂಡು ಪ್ರಸಾದವನ್ನು ಅವರು ಸ್ವೀಕರಿಸಿದರೆ ನಮಗೆ ಪಾವನವಾಗುತ್ತದೆ ಅಂತ ಹೇಳುವಾಗ ಸತಿ ಸಕ್ಕುಬಾಯಿ ಅತ್ತೆಯು, ನಿನ್ನ ಮಾವನು ಹೀಗೆ ಯಾವಾಗ ನೋಡಿದರೂ ಪಾಂಡುರಂಗ ಪಾಂಡುರಂಗ ಎನ್ನುತ್ತಾ ಹೋದ, ಅವನು ದೇಶಾಂತರ ಹೋದ, ನೀನು ದೇಶಾಂತರ ಹೋಗುತ್ತೀಯೇನೋ ಅನ್ನುತ್ತಾ ಹೇಳಿ ಥಳಿಸುತ್ತಾಳೆ. ಹೀಗೆ ಸತಿ ಸಕ್ಕುಬಾಯಿ ತುಂಬ ನೋವಿನಲ್ಲಿ ನರಳುತ್ತಿರುತ್ತಾಳೆ. ಇವಳಿಗೆ ಬುದ್ಧಿ ಕಲಿಸಿಕೊಡಲು ಸತಿ ಸಕ್ಕುಬಾಯಿ ಮಲಗಿರುವ ವೇಳೆಗೆ ಅವಳಿಗೆ ಸೊಂಟಕ್ಕೆ ಬರೆಯನ್ನು ಹಾಕುತ್ತಾರೆ. ಸೊಂಟದಲ್ಲಿ ಹಾಕಿದಂಥ ಬರೆಯನ್ನು ಕಂಡು ಪಾಂಡುರಂಗ ಅಂದು ಕಿರುಚುತ್ತಾಳೆ. ಇವಳಿಗೆ ಹಾಕಿದ ಬರೆಯು ಪಾಂಡುರಂಗನ ಸೊಂಟಕ್ಕೆ ಬರುತ್ತದೆ. ಲಕ್ಷ್ಮೀ ವೈಕುಂಠದಲ್ಲಿ ಏನೋ ಸ್ವಾಮಿ, ಇದು ನಿಮ್ಮ ಏನು ಇದು ನಿಮ್ಮ ಲೀಲೆ ಅಂದಾಗ, ನನ್ನ ಭಕ್ತೆ ಸಂತೋಷವಾಗಿರುವಾಗ ಪಾಂಡುರಂಗ ಅಂತ ಹೇಗೆ ಹೇಳುತ್ತಾಳೋ, ಕಷ್ಟದಲ್ಲಿರುವಾಗ ದುಃಖದಲ್ಲಿರುವಾಗ ಪಾಂಡುರಂಗ ಎಂದರೆ ನಾನು ಅವಳ ತೊಂದರೆಯನ್ನು ನಾನು ಸ್ವೀಕರಿಸಿದೆ, ಅದೇ ಇದು ನನ್ನ ಬರೆ, ಸಖೂಬಾಯಿಗೆ ಅವಳ ಅತ್ತೆ ಹಾಕುತ್ತಿರುವ ಬರೆ ಎಂದು ಹೇಳುತ್ತಾನೆ. ನಂತರ ಪಾಂಡುರಂಗ ಪಾಂಡುರಂಗ ಇವರಿಗೆ ಬುದ್ಧಿ ಕಲಿಸಿಕೊಡಲು ಏನು ಮಾಡುತ್ತಾನೆಂದರೆ, ರಾತ್ರಿ ಮಲಗಿರುವಂತಹ ನಾದಿನಿಗೆ ಹೇಗೋ ತನ್ನಂತಾನೇ ಕಾವಲಿ ಬೇಯಿ ಕಾವಲಿ ಬಿಸಿ ತಾಗುತ್ತದೆ. ತಾಗಿರುವಂಥ ಬಿಸಿ ಕಾವಲಿನಲ್ಲಿ ಮೊಗಚೆಕಾಯಿಯನ್ನು ಕಾಯಿಸಿಕೊಂಡು ಅವಳ ಸೊಂಟಕ್ಕೂ ಬರೆ ಹಾಕುತ್ತಾನೆ. ಹೀಗಾಗಿ ತುಂಬ ನೋವನ್ನು ಚಿತ್ರವಧೆಯನ್ನು ಅನುಭವಿಸುತ್ತಿರುತ್ತಾಳೆ. ಮಾರನೇ ದಿನ ಸತಿ ಸಕುಬಾಯ ತಂದೆ ಹೇಗೋ ಬಂದು ಒಂದು ಕಾರಣದಲ್ಲಿ ಬಂದು ನನ್ನ ಮಗಳನ್ನು ನೋಡಲು ಬಂದಿದ್ದೇನೆ ಅಂತ ಬಂದಾಗ ಅಲ್ಲಿ ಅತ್ತೆ ಮಗಳನ್ನು ಹೊಡೆಯುತ್ತಿರುತ್ತಾಳೆ. ಅಯ್ಯೋ, ನನ್ನ ಮಗಳು ನನಗೆ ಭಾರವಲ್ಲ, ನಿಮಗೆ ನೋಡಿಕೊಳ್ಳಲಾಗುವುದಿಲ್ಲವಾದರೆ ನನಗೆ ದಯವಿಟ್ಟು ನನ್ನ ಮಗಳನ್ನು ಹಿಂತಿರುಗಿ ಕೊಡಿ, ನಾನು ನನ್ನ ಮಗಳನ್ನು ಕಾಪಾಡಿಕೊಳ್ಳುತ್ತೇನೆ ಎಂದು ತಂದೆ ತುಂಬ ಸಂಕಟ ಪಡುತ್ತಾನೆ. ಹೆತ್ತ ಕರುಳು, ಮಗಳ ನೋವನ್ನು ನೋಡಲಾಗದು. ಆಗ ಸತಿ ಸಕ್ಕುಬಾಯಿ ಹೇಳುತ್ತಾಳೆ, ಅಪ್ಪ ಏನಾದರೂ ಸರಿ, ಹೇಗಾದರೂ ಸರಿ ಅಪ್ಪ, ನಾನು ಮದುವೆಯಾಗಿದ್ದ ಮೇಲೆ ಇದೇ ನನ್ನ ಮನೆಯಲ್ಲವೇ, ನೀನು ಅಮ್ಮ ಇದನ್ನೇ ಹೇಳಿಕೊಡೋದಲ್ಲವೇ, ಇದು ನನ್ನ ಧರ್ಮ, ನಾನು ಸರಿ ಹೋಗುತ್ತೇನೆ. ಅಮ್ಮ ಕೇಳಿದರೆ ದಯವಿಟ್ಟು ಇಲ್ಲಿ ನಡೆದಿರುವಂಥದ್ದು ಏನೂ ಹೇಳಬೇಡ, ನಾನು ತೊಂದರೆಯಲ್ಲಿದ್ದೀನಿ ಅಂತ ಹೇಳಬೇಡ, ದುಃಖಿಸುತ್ತಾಳೆ ಅಮ್ಮ ಅಂತ ಹೇಳಿ ಕಳಿಸಿಬಿಡುತ್ತಾಳೆ. ತಂದೆ ಅತ್ತು ಕರೆದು ಹೋಗುತ್ತಾನೆ. ಅಯ್ಯೋ, ಅಷ್ಟು ದೂರದ ಊರಿನಿಂದ ಬಂದ ತಂದೆಗೆ ಒಂದು ತುತ್ತು ಅನ್ನವನ್ನು ಕೊಡಲಿಲ್ಲ, ಅವನಿಗೆ ಕೊಡಲು ಚಾಯಿ ಮಾಡಿಕೊಡಲಿಲ್ಲ, ಏನು ನನ್ನ ದುರ್ವಿಧಿ ಎಂದು ತುಂಬ ದುಃಖತಪ್ತಳಾಗಿ ಅಳುತ್ತಿರುತ್ತಾಳೆ. ಹೀಗೆ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿರುವ ಸತಿ ಸಕುಬಾಯಿಗೆ ಸತಿ ಸಕುಬಾಯಿಗೆ ಒಮ್ಮೆ ಅವಳು ಹೇಗಾದರೂ ಪಂಡರಾಪುರವನ್ನು ನೋಡಬೇಕು, ಪಾಂಡುರಂಗನ ದರ್ಶನವನ್ನು ಮಾಡಬೇಕು ಅಂತ ಮನದ ಆಸೆ ತುಂಬ ಇರುತ್ತದೆ. ಹಾಗಾಗಿ ಒಮ್ಮೆ ಹೊಳೆಗೆ ಹೋಗಿ ಅವಳು ಹೊಳೆಗೆ ಹೋಗಿ ಬರುವ ವೇಳೆಗೆ ಗಂಡನ ರೂಪದಲ್ಲಿ ರುಕ್ಮಿಣಿ ಬರುತ್ತಾಳೆ. ಅಯ್ಯೋ, ಕೃಷ್ಣನಿಗೆ ಹೇಳುತ್ತಾಳೆ, ಕೃಷ್ಣ ಎಷ್ಟು ಕೇಳುತ್ತಾಳೆ ಅವಳು, ಒಂದೊಮ್ಮೆ ಅವಳು ಪಂಡರಾಪುರವನ್ನು ನೋಡಬೇಕಂತೆ, ದಯವಿಟ್ಟು ನಿಮಗೆ ಅವಳಿಗೆ ಒಂದು ಪಂಡರಾಪುರದ ದರ್ಶನವನ್ನು ನೀನು ಮಾಡಿಸಿಕೊಡು ಕೃಷ್ಣ ಅಂತ ಕೇಳುತ್ತಾಳೆ. ಆವಾಗ ಕೃಷ್ಣ ಹೇಳುತ್ತಾನೆ, ಹಾಗೇ ಆಗಲಿ, ಆದರೆ ಏನಾದರೂ ವಿಪರೀತ ನಡೆದರೆ ಅದಕ್ಕೆ ನಾನು ಜವಾಬ್ದಾರನಲ್ಲ ಅನ್ನುತ್ತಾನೆ. ಅಂದೆ ಮುಂದೆ ನಡೆಯುವ ಲೀಲೆ ಹೇಗೆ ಎಂದು ತಂದೆಗೆ ತಿಳಿದಿರುತ್ತದೆ. ಆದರೆ ರುಕ್ಮಿಣಿ ಅದರ ಯಾವ ಅರಿವೂ ಇಲ್ಲ. ಹೆಣ್ಣು ಹುಡುಗಿಯಾದ ರುಕ್ಮಿಣಿ ತನ್ನ ಯಜಮಾನರ ಭಕ್ತೆ ಆದ ಸತೀ ಸಕುಬಾಯಿ ನೋವಿನಲ್ಲಿ ನರಳುತ್ತಿರುವುದನ್ನು ನೋಡಿ ಆ ತಾಯಿಗೆ ಒಂದು ದರ್ಶನ, ಪಾಂಡುರಂಗನ ದರ್ಶನವನ್ನು ಮಾಡಿಸೋಣ ಅಂತ ಹೇಳಿ ತನ್ನ ಮಾರು ವೇಷದಲ್ಲಿ ಅವಳ ಗಂಡನ ಸತೀ ಸಕುಬಾಯಿ ಗಂಡನ ರೂಪವನ್ನು ಧರಿಸುತ್ತಾಳೆ. ಪಕ್ಕದಲ್ಲಿ ಇರುವ ಗಂಡನನ್ನು ನೋಡಿ, ನೋಡಿ ಎಲ್ಲರೂ ಪಂಡರಾಪುರಕ್ಕೆ ಹೋಗುತ್ತಿದ್ದಾರೆ, ಪ್ರಥಮ ಏಕಾದಶಿ, ನಾನು ಹೋಗಬಹುದೇ ಅಂತ ಕೇಳುತ್ತಾಳೆ. ಆಗ ಗಂಡ ಖಂಡಿತ ಸಕುಬಾಯಿ ಹೋಗಿ ಬಾ ಅನ್ನುತ್ತಾಳೆ. ಆವಾಗ ರುಕ್ಮಿಣಿ ದೇವಿಗೆ, ನೋಡು ರುಕ್ಮಿಣಿ, ನೀನು ಸ ಕ್ಷಮಿಸಿ, ರುಕ್ಮಿಣಿ ದೇವಿ ಮಾರು ವೇಷದಲ್ಲಿ ಓರ್ವ ಸ್ತ್ರೀ ವೇಷದಲ್ಲಿರುತ್ತಾಳೆ. ಆಗ ತಾಯಿ, ನೀವು ಯಾವ ಕಡೆ ಹೋಗುತ್ತಿರುತ್ತೀರಾ ಅಂತ ಕೇಳಿದಾಗ, ನಾನು ಪಂಡರಾಪುರಕ್ಕೆ ಹೋಗುತ್ತಿದ್ದೇನೆ ಸ್ವಾಮಿ. ಹಾಗಾದರೆ ಇವಳು ನನ್ನ ಹೆಂಡತಿ, ಇವಳು ಪಂಡರಾಪುರಕ್ಕೆ ಬರಬೇಕೆಂದು ಮಹದಾಸೆ, ದಯವಿಟ್ಟು ಇವಳನ್ನು ಪಂಡರಾಪುರಕ್ಕೆ ಕರೆದುಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಕೇಳ್ಕೊಳ್ತಾನೆ. ಆಗ ಪಂಡರಾಪುರಕ್ಕೆ ರುಕ್ ಪಂಡರಾಪುರಕ್ಕೆ ಸತಿ ಸಕ್ಕುಬಾಯಿಯನ್ನು ಕರೆದುಕೊಂಡು ಹೋಗುತ್ತಾಳೆ. ಸತಿ ಸಕ್ಕುಬಾಯಿಯನ್ನು ಕರೆದುಕೊಂಡು ಹೋದಾಗ ಪಂಡರಾಪುರಕ್ಕೆ ಹೋಗುವ ಹಡಗಿನಲ್ಲಿ ನಿಲ್ಲುತ್ತದೆ. ಹಡಗಿನಲ್ಲಿ ಇವಳನ್ನು ಹತ್ತಿಸಿ, ನೀನು ಹೋಗಿ ಬಾ, ನನಗೆ ಕೆಲವು ಕೆಲ ಕೆಲಸ ಇದೆ, ನೀನು ಪಂಡರಾಪುರ ನೋಡಿಕೊಂಡು ಬಾ, ನಾನು ನಿನ್ನೊಟ್ಟಿಗೆ ಬರ್ತೇನೆ ಅಂತ ಹೇಳಿ ಆ ತಾಯಿ ಅದೃಶ್ಯಳಾಗುತ್ತಾಳೆ. ಹಡಗಿನಲ್ಲಿ ಕೂತು ಕುಳಿತುಕೊಂಡು ಪಂಡರಾಪುರಕ್ಕೆ ಚಂದ್ರಭಾಗ ನದಿಯಲ್ಲಿ ಹೊಳೆಯನ್ನು ದಾಟಿಸಿ ಇನ್ನೇನೋ ಪಂಡರಾಪುರ ಪಾಂಡುರಂಗನನ್ನು ನೋಡಬೇಕು ಅಂತ ಹೋಗುತ್ತಿರುವಾಗ ಅಲ್ಲಿ ಒಂದು ಅಗಾಧ ಕಾದಿರುತ್ತದೆ. ದೋಣಿಯಲ್ಲಿ ದೋಣಿಯಲ್ಲಿ ಒಂದು ರಂಧ್ರವಾಗಿ ನೀರು ಹರಿದು ದೋಣಿ ಮುಗುಚಿ ಬಿಡುವ ಸನ್ನಿವೇಶದಲ್ಲಿ ಇವಳ ಭಕ್ತಿಯಿಂದ ಪಾಂಡುರಂಗ ಪಾಂಡುರಂಗ ಎನ್ನುತ್ತಾ ಹ ಮುಗುಚಿ ಬೀಳುವಂತಹ ದೋಣಿಯಲ್ಲಿ ಹೇಗೋ ಕಷ್ಟವಾಗಿ ಸಾಗಿ ಪಂಡರಾಪುರ ದೇವಸ್ಥಾನವನ್ನು ಮುಟ್ಟುತ್ತಾಳೆ. ಪಂಡರಾಪುರ ದೇವಸ್ಥಾನವನ್ನು ಮುಟ್ಟಿದಂತಹ ಸತೀ ಸಕ್ಕುಬಾಯಿ ಒಳಗಡೆ ದೇವರ ದರ್ಶನ ಮಾಡಲು ಹೋದಾಗ ಅಲ್ಲಿ ಅವಳಿಗೆ ಒಂದು ವಿಶೇಷ ಕಾದಿರುತ್ತದೆ. ಪಾಂಡುರಂಗನ ನೋಡುತ್ತಿರಲು ತನ್ನ ನಾದಿನಿ ತಪ್ಪು ಮಾಡಿದ ನಾದಿನಿಗೆ ನಾಲಿಗೆ ಹೋಗಿರುತ್ತದೆ. ಅವಳನ್ನು ಸರಿ ಮಾಡಲು ತನ್ನ ಪತಿ, ತನ್ನ ನಾದಿನಿ ನಾದಿನಿ ಗಂಡ ಇಬ್ಬರು ಅದೇ ಪಂಡರಾಪುರಕ್ಕೆ ಬಂದಿರುತ್ತಾರೆ. ಅವರು ನೋಡಲು, ಆಹಾ, ಕಡೆಗೂ ಸತಿ ಸಕ್ಕುಬಾಯಿಯನ್ನು ಪಾಂಡುರಂಗನನ್ನು ನೋಡಲು ನೀನು ಕರೆತಂದಿರುವೆಯ ಪಾಂಡುರಂಗ, ನಿನ್ನ ಲೀಲೆಯೇ ಲೀಲೆ ನನ್ನಪ್ಪ ಅನ್ನುವಾಗ ಪಾಂಡುರಂಗನ ನೋಡಿ ನನ್ನ ಜನ್ಮ ಸಾರ್ಥಕವಾಯಿತು, ಇಂದು ನಾನು ಬದುಕಿದ್ದು ಯಾರಿಗೂ ಪ್ರಯೋಜನವಿಲ್ಲ, ನಾನು ನನ್ನ ಪ್ರಾಣ ತ್ಯಾಗ ಮಾಡುತ್ತೇನೆ ಅಂತ ಅಲ್ಲೇ ಪ್ರಾಣ ಬಿಟ್ಟು ಬಿಡುತ್ತಾಳೆ. ಇತಲೋ ಸತಿ ಸಕ್ಕುಬಾಯಿ ಸತ್ತು ಹೋದಳು ಅಂತ ಹೇಳಿ ಕಡೆಗೂ ಸತಿ ಸಕ್ಕುಬಾಯಿ ಸಕ್ಕು ಸ ಪಾಂಡುರಂಗನ ಈ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಾಣ ಬಿಟ್ಟಲ್ಲಲ್ಲ, ಪಂಡರಾಪುರದಲ್ಲಿ ಪ್ರಾಣ ಬಿಟ್ಟಲಲ್ಲ ಅಂತ ಹೇಳಿ ತನ್ನ ನಾದಿನಿ ಮತ್ತು ನಾದಿನಿ ಗಂಡ ಅವಳ ತಿಥಿ ಕಾರ್ಯಗಳನ್ನು ಕಡೆ ಕಡೆ ಇದರಲ್ಲಿ ಅಂತ್ಯಯಾತ್ರೆ ಎಲ್ಲ ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸುತ್ತಾರೆ. ಹೀಗಿರುವಾಗ ರುಕ್ಮಿಣಿ ತನ್ನ ಪತಿಯನ್ನು ಆಲಿಸಿ ಸತಿ ಸಕ್ಕುಬಾಯಿ ಮನೆಗೆ ಬರುತ್ತಾಳೆ. ಸತಿ ಸಕ್ಕುಬಾಯಿ ಮನೆಗೆ ಬಂದಾಗ ಅಲ್ಲಿ ಕೃಷ್ಣ, ನೀನು ಬಂದು ಬಿಡು, ಏನು ನೀನು ಇಲ್ಲಿರುವೆ ಅಂದಾಗ, ನಾನು ಆಗಲೇ ಹೇಳಿಲ್ಲವೇ ರುಕ್ಮಿಣಿ, ಯಾವ ವಿಪರೀತಕ್ಕೂ ನಾನು ಜವಾಬ್ದಾರನಲ್ಲ ಎಂದು. ಸತಿ ಸಕ್ಕುಬಾಯಿ ಇಲ್ಲಿ ಬರುವವರೆಗೂ ನಾನು ಹೋಗುವುದಿಲ್ಲ, ನಾನು ಪ್ರಮಾಣ ಮಾಡಿದ್ದೇನೆ, ಸತಿ ಸಕ್ಕುಬಾಯಿಗೆ ವಚನ ಬಿಟ್ಟಿದ್ದೇನೆ, ಹಾಗಾಗಿ ನೀನು ಸತಿ ಸಕ್ಕುಬಾಯಿಯನ್ನು ಇಲ್ಲಿ ಕರೆತಂದರೆ ನಾನು ಬರುತ್ತೇನೆ ಅಂತ ಹೇಳುತ್ತಾನೆ. ಆಗ ಅತ್ಯಂತ ಆಶ್ಚರ್ಯವುಳ್ಳ ರುಕ್ಮಿಣಿಯು ತನ್ನ ಮಾಡಿದ ಅಚಾತುರ್ಯದಿಂದ ತಿಳಿದುಕೊಂಡು ತನ್ನ ಅಣ್ಣನಲ್ಲಿ ಮೊರೆ ಹೋಗುತ್ತಾಳೆ. ರುಕ್ಮಿಣಿಯ ಅಣ್ಣನ ಹೆಸರು ಶಿವ, ಗಂಗಾಧರ, ಸರ್ವೇಶ್ವರ, ಜಗದೀಶ್ವರ. ತಂದೆ, ನನ್ನನ್ನು ಕಾಪಾಡು ಎಂದು ಕೇಳಲು, ಏನು ತಂಗಿ ರುಕ್ಮಿಣಿ, ನೀನು ನೀನೇ ದೇವತೆ, ನಿನಗೇನು ಬೇಕು ಅಂತ ಕೇಳುತ್ತಾನೆ. ಆಗ ತಂದೆ, ನನಗೆ ತುಂಬ ತೊಂದರೆಯಾಗುತ್ತದೆ, ಇದು ಕೃಷ್ಣನ ಒಂದು ಲೀಲೆಯೋ ಏನೋ ಗೊತ್ತಿಲ್ಲ, ಸತಿ ಸಕ್ಕುಬಾಯಿ ಮನೆಗೆ ತೆರಳುವವರೆಗೂ ನನ್ನ ಗಂಡ ನನ್ನನ್ನು ಬಂದು ಸೇರುವಂತೆಲ್ಲ, ಏನಾದರೂ ದಾರಿ ಮಾಡು, ಇಲ್ಲಿ ಸತ್ತು ಹೋಗಿರುವಂಥ ಸತಿ ಸಕ್ಕುಬಾಯಿಗೆ ಜೀವನದಾನ ಮಾಡು ಅಂದಾಗ ದಹನವಾಗಿರುವ ಸತಿ ಸಕ್ಕುಬಾಯಿಯನ್ನು ಸತಿ ಸಕ್ಕುಬಾಯಿಯನ್ನು ಪುನರ್ ಜೀವನ ಕೊಡುತ್ತಾನೆ ಗಂಗಾಧರ ಸರ್ವೇಶ್ವರ. ಮತ್ತೆ ಅವಳಿಗೆ ಗಂಗೆ ಪ್ರೋಕ್ಷಣೆ ಮಾಡಿ ಅವಳಿಗೆ ಜೀವ ಬರುತ್ತದೆ. ಜೀವ ಬಂದ ಸತಿ ಸಕ್ಕುಬಾಯಿಯು ತಾನು ತನ್ನ ಅತ್ತೆ ಮತ್ತು ಗಂಡನನ್ನು ಸೇರಲು ವಾಪಸ್ಸು ಮನೆಗೆ ಬರುತ್ತಾಳೆ. ಮನೆಗೆ ಬಂದಾಗ ನಾದಿನಿ ಮತ್ತು ನಾದಿನಿಯ ಗಂಡ ಸತ್ತು ಹೋದ ಸತ್ತು ಸಕ್ಕುಬಾಯಿ ಹೇಗೆ ಬಂದಳು ನೋಡಿದರೆ ಮನೆಯಲ್ಲಿ ಸಕ್ಕುಬಾಯಿ ರೂಪದಲ್ಲಿ ಕೃಷ್ಣ ಇರುತ್ತಾನೆ. ಇಲ್ಲಿ ಮನೆಯ ವಾತಾವರಣವನ್ನು ತುಂಬ ಸುಂದರಗೊಳಿಸಿರುತ್ತಾನೆ. ಅವನು ಪೂಜೆ ಪುನಸ್ಕಾರದಲ್ಲಿ ಒಳ್ಳೆಯತನದಲ್ಲಿ ಅತ್ತೆ ಮತ್ತು ನಾದಿನಿಯನ್ನು ಬದಲಾಯಿಸಿರುತ್ತಾನೆ. ಅಲ್ಲಿ ಕೃಷ್ಣ, ಕಮಲನಾಥ ಅಂತ ದೇವರ ಅರ್ಚನೆಗಳನ್ನು ಕೇಳುತ್ತಿರುತ್ತದೆ. ಆಗ ಸತಿ ಸಕ್ಕುಬಾಯಿಯ ಗಂಡ ಅಲ್ಲೇ ಇರುತ್ತಾನೆ. ನಾದಿನಿ ಮತ್ತು ನಾದಿನಿ ಗಂಡ ಬಂದು, ಅಮ್ಮ ಏನಿದು ವಿಚಿತ್ರ ವಿಪರ್ಯಾಸ, ಸತಿ ಸಕ್ಕುಬಾಯಿ ಇವಳು ಯಾರು, ಇವಳು ಯಾರೋ ಮಾಯಗಾತಿ, ಸತಿ ಸಕ್ಕುಬಾಯಿ ಸತ್ತು ಹೋದ್ಲು, ಅವಳ ದಹನವನ್ನು ನಾವೇ ಮಾಡಿ ಬಂದಿದ್ದೇವೆ ಅಂತ ಅನ್ನಲು, ಅಯ್ಯೋ ಪಾಪಿಗಳ, ಮಾಡಿರುವ ಪಾಪಕರ್ಮಗಳನ್ನು ನಾನು ತೊಳೆಯಲು ಒಳ್ಳೆಯವಳಾಗಿ ನಾನಿರುವಾಗ ನೀವು ಸತಿ ಸಕ್ಕುಬಾಯಿ ಸತ್ತೋಗಿದ್ದಾಳೆ ಅಂತ ಹೇಳುತ್ತೀರಾ? ಸತಿ ಸಕ್ಕುಬಾಯಿ ಇಲ್ಲಿ ನೋಡು, ಇಲ್ಲೇ ಇದ್ದಾಳೆ ಅಂತ ಹೇಳಲು ಪಂಡರಾಪುರದಿಂದ ಪುನರ್ಜನ್ಮ ಪಡೆದಂಥ ಸಖಿ ಸಕ್ಕುಬಾಯಿ ಬರಲು ಮತ್ತೆ ಇಲ್ಲಿರುವಂಥ ಸಕ್ಕುಬಾಯಿನ ನೋಡಿ ಯಾರು ನಿಜ ಅಂತ ಹೇಳಲು ಭೂತ ಪ್ರೇತ ಅನ್ನುತ್ತ ಸಮೂಹದಲ್ಲಿ ಸೇರಿರುವಂಥ ಎಲ್ಲ ಜನಗಳು ಓಡಿಬಿಡುತ್ತಾರೆ. ಆಗ ಪಾಂಡುರಂಗ ಹೇಳುತ್ತಾನೆ, ಇವಳು ಸತಿ ಸಕ್ಕುಬಾಯಿ ಬಹಳ ವಿಶೇಷವಾಗಿ ನಮಗೆ ಪೂಜೆಯನ್ನು ಮಾಡಿಸುತ್ತಿದ್ದಾಳೆ, ಆದರೆ ಇವಳು ಸತ್ತು ಹೋದ ಸಕ್ಕುಬಾಯಿ ಅಲ್ಲ, ನಾನು ಪಂಡರಾಪುರದಿಂದ ಬಂದಿರುವಂಥ ಪಾಂಡುರಂಗ, ನನ್ನ ಭಕ್ತೆಯಾದ ಸತಿ ಸಕ್ಕುಬಾಯಿಗೆ ಒಳಿತಾಗಲಿ ಅಂತ ಹೇಳಿ ನಾನು ಇದನ್ನು ಮಾಡಿದ್ದೇನೆ. ಸತಿ ಸಕ್ಕುಬಾಯಿ ನನ್ನ ಪರಮ ಶಿಷ್ಯೆ, ನನ್ನ ಭಕ್ತೆ ಅಂತ ಹೇಳಿ ಸತಿ ಸಕ್ಕುಬಾಯಿಗೆ ಯಾವ ಕೊಟ್ ಯಾವ ಸೌದೆಯಲ್ಲಿ ಅವಳನ್ನು ಸುಡು ದನ ದಹನ ಮಾಡುತ್ತಾರೋ ಆ ಸೌದೆಯಲ್ಲಿ ಬರುವಂತಹ ಕಪ್ಪಗಿರುವ ಅಂಶವನ್ನು ಹಣೆಗೆ ಇಟ್ಟುಕೊಳ್ಳುತ್ತಾರೆ. ಅದನ್ನೇ ಸತಿ ಸಕ್ಕುಬಾಯಿ ಕುಂಕುಮವನ್ನು ಇಲ್ಲಿ ಇರಿಸಲಾಗುತ್ತದೆ. ಈಗಲೂ ನೀವು ಪಂಡಾಪುರದ ಜನ ಅಥವಾ ಮಹಾರಾಷ್ಟ್ರದಲ್ಲಿ ಹೋದರೆ ಹಣೆಗೆ ತಿಲಕವನ್ನು ಇಟ್ಟು ಕುಂಕುಮದ ಮೇಲೆ ಅವರು ಹುಕ್ಕ ಅಂತ ಅಥವಾ ಬುಕ್ಕ ಅನ್ನುತ್ತಾರೆ, ಆ ಪುಡಿ ಕುಂಕುಮವನ್ನು ಇಟ್ಕೊಂಡಿರುತ್ತಾರೆ. ಅಂದರೆ ಸತಿ ಸಕ್ಕುಬಾಯಿಗೆ ಬಂದಿರುವಂತಹ ಪ್ರತಿ ಒಂದು ಪುಣ್ಯ ನಮಗೂ ಸತಿ ಸಕ್ಕುಬಾಯಿ ಅಂತ ಭಕ್ತಿ ಬರಲಿ ಎಂದು ಆ ಕುಂಕುಮವನ್ನು ಇಟ್ಟುಕೊಂಡಿರುತ್ತಾರೆ. ಈಗಲೂ ಸಹ ಪ್ರತಿಯೊಂದು ಪಾಂಡುರಂಗನ ವಿಗ್ರಹಕ್ಕೂ ಅಭಿಷೇಕವಾಗುವಾಗ ಹಣೆಯಲ್ಲಿ ಗಂಧಾಕ್ಷತೆ ಕುಂಕುಮವನ್ನು ಇಟ್ಟಾಗ ಆ ಸತಿ ಸಕ್ಕುಬಾಯಿ ಕುಂಕುಮ ಅಂತ ಕಪ್ಪು ಪುಡಿ ಇಡುವಂಥದ್ದು ವಾಡಿಕೆ. ಇದು ಸತಿ ಸಕ್ಕುಬಾಯ ಕಥೆಯ ಒಂದು ಕಥನ. ಈಗಲೂ ಪಂಡರಾಪುರದಲ್ಲಿ ನೀವು ದೋಣಿ ಸಾಗಿ ಹೋಗುವುದಾದರೆ ಸತಿ ಸಕ್ಕುಬಾಯಿ ವಾಸ ಮಾಡಿರುವಂಥ ಮನೆ, ಅವಳು ಬಳಸಿದ ಪದಾರ್ಥಗಳು, ಅವಳು ಬಳಸಿದಂಥ ಬೀಸೋ ಕಲ್ಲು, ರುಬ್ಬೋ ಕಲ್ಲು ಪ್ರತಿಯೊಂದನ್ನು ನೋಡಬಹುದು. ಇಲ್ಲಿ ನೀವು ಪಂಡರಾಪುರದ ದರ್ಶನ ಮಾಡಬೇಕೆಂದರೆ ಎರಡು ಥರ ದರ್ಶನ ಮಾಡಬಹುದು. ಸಾಧಾರಣವಾಗಿ ನೀವು ಕ್ಯೂ ಅಲ್ಲಿ ನಿಂತು ಹೋಗಬಹುದು. ಇಲ್ಲವಾದರೆ ಕ್ಯೂ ಅಲ್ಲಿ ನಿಂತು ಹೋಗೋದರಿಂದ ನೀವು ಪಾಂಡುರಂಗನನ್ನು ಮುಟ್ಟಿ ಅವನ ಪಾದವನ್ನು ಪಾದವನ್ನು ಸ್ಪರ್ಶ ಮಾಡಿ ನಿಮಗೂ ಪಾವನಗೊಳಿಸಬಹುದು. ಇಲ್ಲವಾದರೆ ನೇರ ದೂರದಿಂದ ಒಂದು ಗೂಡಿನ ಥರ ಇರುವಂಥದ್ದಲ್ಲಿ ಪಾಂಡುರಂಗನ ನೋಡಬಹುದು. ಬಟ್ ಅಷ್ಟು ದೂರ ತೆರಳಿ ನೀವು ಪಾಂಡುರಂಗನ ಸ್ಪರ್ಶಿ ಸ್ಪರ್ಶನೆ ಮಾಡಿದರೆ ಪುಣ್ಯ ಲಭಿಸೋಲ್ಲ. ಹಾಗಾಗಿ ಪಾಂಡುರಂಗನ ಮುಟ್ಟಿ ಬರುವುದು ವಿಶೇಷವಾಗಿರುವಂಥ ವಾಡಿಕೆ. ಪಂಢರಾಪುರದ ಪಾಂಡುರಂಗ ವಿಶೇಷವಾಗಿರುತ್ತಾನೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಈ ಪಾಂಡುರಂಗನಿಗಾಗಿ ಒಂದು ಸಣ್ಣ ಕವಿತ್ವವನ್ನು ವಿರಚಿತಗೊಳಿಸಿದ್ದಾರೆ. ಪಂಡರಾಪುರವೆಂಬ ದೊಡ್ಡ ನಗರ, ಇಲ್ಲಿ ವಿಠೋಬನೆಂಬ ಒಬ್ಬ ಸಾಹುಕಾರ, ವಿಠೋಬನಿರುವನು ನದಿ ತೀರ, ಅಲ್ಲಿ ಪಂಡರಿ ಭಜನೆಯ ವ್ಯಾಪಾರ. ಅಂದರೆ ಹಣಕಾಸು ಇಲ್ಲ, ಭಕ್ತ ಜನಗಳಿಗೆ ಪ್ರೀತಿ, ವಿಶ್ವಾಸ, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ಕೊಡುವಂಥ ಆ ಪಾಂಡುರಂಗನಿದ್ದಾನೆ. ಬನ್ನಿ ಪಂಡರಾಪುರಕ್ಕೆ ಒಮ್ಮೆ ತೆರಳೋಣ. ಬೆಂಗಳೂರಿಂದ ಪಂಡರಾಪುರಕ್ಕೆ ಹೋಗುವ ಮಾರ್ಗ, ರೈಲು ಮಾರ್ಗ ಹೇಗಿದೆ ಎಂದರೆ, ನೀವು ಬೆಂಗಳೂರಿಂದ ಶೋಲಾಪುರಕ್ಕೆ ಹೋಗಬಹುದು. ಶೋಲಾಪುರದಲ್ಲಿ ಇಳಿದರೆ ಅಲ್ಲಿಂದ ನಿಮಗೆ ಬಸ್ಸುಗಳಿದೆ, ಟ್ಯಾಕ್ಸಿಗಳಿದೆ. ಶೋಲಾಪುರದಿಂದ ನೀವು ಪಂಢರಾಪುರ ನೋಡಿ ಅಲ್ಲಿಂದ ಶಿರಡಿಗೂ ನೀವು ದರ್ಶನ ಪಡೆಯಬಹುದು. ಪಕ್ಕದಲ್ಲೇ ಶೋಲಾಪುರದಲ್ಲಿ ಮತ್ತೆ ಬಂದು ನೀವು ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನವನ್ನು ಮಾಡಬಹುದು. ಜೈ ಬೋಲೋ ವಿಠಾಲ ಪಾಂಡುರಂಗ ವಿಠಾಲ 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 ಪಾಂಡುರಂಗ.